ನಮಸ್ತೆ. ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ಎಂ ಗೋಪಿಯವರು ಮತ್ತು ನಮ್ಮ ಸಂಘಟನೆ ಸೇರಿರುವ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ನಮಸ್ತೆಗಳು. ಮತ್ತು ಸ್ವಾಮಿ ಶ್ರೀ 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 ಸಿದ್ಧಗಂಗಾ ಸ್ವಾಮೀಜಿ ಶಿವಕುಮಾರ ಸ್ವಾಮೀಜಿಯವರ ಹುಟ್ಟುಹಬ್ಬದ ಆಚರಣೆ ನಮ್ಮ ಸಂಘದ ಕಚೇರಿಯಲ್ಲಿ ಇವತ್ತು ಆಚರಿಸ್ತಾ ಇದ್ದೀವಿ. ಈ ಕಚ ಈ ಸಮಾವೇಶದಲ್ಲಿ ನಮ್ಮ ಸಿದ್ಧಗಂಗೆಯ ಸ್ವಾಮೀಜಿಯವರ ಪೂಜೆ ಪುರಸ್ಕಾರ ಮಾಡಿದ ನಮ್ಮ ರಾಜಣ್ಣ ಅವರು ರಾಜಣ್ಣ ಅವರಲ್ಲ ರಾಜಣ್ಣ ಅವರಿಗೆ ನಮ್ಮೆಲ್ಲರ ಅಭಿನಂದನೆಗಳು.
ಅದೇ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆದಿಲ್ ಬಾಷಣ್ಣನವರು ಸಹ ಅವರು ಸಹ ಭಕ್ತಿ ಸಮರ್ಪವಾಗಿರ್ತಕ್ಕಂಥ ಎರಡು ಹಿತನುಚರಿಗಳನ್ನು ನುಡಿದಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಮೀಜಿಯವರ ಜಯಂತ್ಯೋತ್ಸವದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ನಮ್ಮ ಸಂಘದಲ್ಲಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ತ್ರಿವಿಧಿ ದಾಸೋಹಿ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಇವತ್ತು ನಮ್ಮಲ್ಲಿಲ್ಲ, ಅವರು ಲಿಂಗೈಕ್ಯರಾಗಿದ್ದಾರೆ. ನಾವು ಇವತ್ತು ಯಾಕಪ್ಪ ನಮ್ಮ ಸಂಘದಲ್ಲಿ ಅವ್ರನ್ನ ಪೂಜೆ ಮಾಡಬೇಕು ಅಂದ್ರೆ, ನಮ್ಮ ಸಂಘ ಉನ್ನತ ಮಟ್ಟಕ್ಕೆ ಹೋಗ್ಬೇಕು.
ಹಲೋ, ಆಫೀಸಲ್ಲಿದ್ದ.
ಅದೇ ರೀತಿ ನಮ್ಮ ಸಂಘವನ್ನು ಸಹ ನಾವು ವಿಶ್ವವಿಖ್ಯಾತರಾಗಿ ನಮ್ಮ ಸಂಘವನ್ನು ಸಹ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ಅವರ ಆಶೀರ್ವಾದ, ಅವರ ಕೃಪೆ ನಮ್ಮ ಮೇಲೆ ಸದಾ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಇದುವರೆಗೂ ನಮಗೆ ಮಾತಾಡಲು ಕೆಲವು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಸಹ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಕಟ್ ಮಾಡಿ, ಕಟ್ ಮಾಡಿ.